ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಮೊನ್ನೆ ನಾವು ಅನಾಲಿಸಿಸ್ ಮಾಡಿದಾಗ ಹೇಳಿದ್ವಿ, ಈ ಫಾಲೆಲ್ಲ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾವು ಬೈಯಿಂಗೇ ಮಾಡೋಣ ಅಂತ. ಬೈ ಮಾಡಿದ್ವಿ ಕೂಡ, ಒಳ್ಳೆ ಪ್ರಾಫಿಟ್ ಕೂಡ ಬಂದಿದೆ. ಕಂಪ್ಲೀಟ್ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಆಗಿ ಇಲ್ಲಿ ಎಕ್ಸಿಟ್ ಆದ್ವಿ. ಪರ್ಫೆಕ್ಟ್ ಎಲ್ಲ ಕ್ಯಾಚ್ ಮಾಡಿದ್ವಿ. ನಿಫ್ಟಿಯಲ್ಲಿ, ಬ್ಯಾಂಕ್ ನಿಫ್ಟಿಯಲ್ಲಿ, ಸೆನ್ಸೆಕ್ಸಲ್ಲಿ ಮೂರು ಕ್ಯಾಚ್ ಮಾಡಿದ್ವಿ. ಪ್ಲಸ್ ಅನಾಲಿಸಿಸ್ ಕೂಡ ಸೈಡ್ ವೇಸಲ್ಲಿರುತ್ತೆ, ಅದಾದಮೇಲೆ ರಿಕವರಿ ಬರುತ್ತೆ ಅಂತ. ಇದು ಫಸ್ಟೇ ರಿಕವರಿ ಬಂದು ಆಮೇಲೆ ಸೈಡ್ ವೇಸಲ್ಲಿತ್ತು. ಓಕೆ, ಸೆಕೆಂಡ್ ಹಾಫಲ್ಲಿ ಟ್ರೈ ಮಾಡಿದ್ರು ಅದು ರಿಕವರಿ ಆಗಿಲ್ಲ, ನೋ ಪ್ರಾಬ್ಲಮ್. ಈಗ ಮಂಡೇ ನೋಡಿಕೊಂಡ್ರೆ, ಮಂಡೇ ಮಾರ್ಕೆಟ್ ಈ ಝೋನಲ್ಲೇ ಓಪನ್ ಆಗುತ್ತೆ. ಸ್ಮಾಲ್ ಗ್ಯಾಪ್ ಅಪ್ ಆಗ್ಬೋದು. ಈ ಝೋನ್ ಒಳಗಡೆ ಓಪನ್ ಆಗುತ್ತೆ. ಈ ಟ್ರೆಂಡ್ ಲೈನ್ಗೆ ಸಪೋರ್ಟ್ ಈ ಝೋನ್ ಒಳಗಡೆ ಓಪನ್ ಆಗುತ್ತೆ, ನೋಡ್ಕೊಳ್ಳಿ. ಓಪನ್ ಆದರೆ ಮತ್ತೆ ಮಂಡೇ ನೋಡ್ಕೊಳ್ಳಿ, ಈ ಕಂಪ್ಲೀಟ್ ಡೌನ್ ಟ್ರೆಂಡಲ್ಲಿದೆ. ಪ್ರತಿದಿನ ಲೋ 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 ಬ್ರೇಕ್ ಆಗ್ತಾರೆ ಬರ್ತಾ ಇದೆ, ಸೆಲ್ಲಿಂಗ್ ಸೈಡೇ ಬರ್ತಾ ಇದೆ, ಡೌನ್ ಟ್ರೆಂಡಲ್ಲೇ ಇದೆ. ಓಕೆ, ಕಾಣ್ತಾ ಇದೆಯಲ್ಲ? ಪ್ಲಸ್ ಡೈಲಿ ಚಾರ್ಟಲ್ಲಿ ಕೂಡ ನೋಡಿಕೊಂಡ್ರೆ ನೀವು ಪ್ರತಿದಿನ ಲೋ ಬ್ರೇಕ್ ಮಾಡ್ಕೊಂಡು ಲೋ ಬ್ರೇಕ್ ಮಾಡ್ಕೊಂಡು ಬರ್ತಾನೇ ಇದೆ ನೋಡಿ. ಕಂಪ್ಲೀಟ್ ಡೌನ್ ಟ್ರೆಂಡಲ್ಲಿದೆ. ಎಷ್ಟು ದಿನ? 1 2 3 4 5 6 7 8 days. Last 8 ಡೇಸಿಂದ complete down ಟ್ರೆಂಡಲ್ಲಿದೆ. Market ಅನ್ನೋದು ಕಂಪ್ಲೀಟ್ ಡೌನ್ ಟ್ರೆಂಡ್ ಆಗೋಗಿದೆ ಅಂತ ನೀವೆಲ್ಲರೂ ಅಂದ್ಕೊಂಡಿರ್ತೀರ, ಇಲ್ಲ ಬೇರೆ ಬೇರೆ ಕಡೆ ಎಲ್ಲ ನೋಡಿರ್ತೀರ. ಮಂಡೇ ನಾನು ಬೈಯೇ ಮಾಡ್ತೀನಿ. ಓಕೆ, ಕಂಪ್ಲೀಟ್ ಬೈ ಕಡೆ ಇರ್ತೀನಿ ನಾನು. ಇದು ನನ್ನ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಯಾಕಂದರೆ ನಾನು ಮಾರ್ಕೆಟ್ಗೆ ಸ್ಟಾಪ್ ಲಾಸ್ ಕೊಡೋಕೆ ರೆಡಿ. ಓಕೆ, ನಾನು ಬೈಯೇ ಮಾಡ್ತೀನಿ. ಎಲ್ಲೆಲ್ಲಿ ಮಾಡ್ತೀನಿ ನೋಡ್ಕೊಳ್ಳಿ, ನನ್ನ ವ್ಯೂ ಎಲ್ಲಿದೆ ಹೇಳ್ತೀನಿ. ಈ ಝೋನಲ್ಲಿ ಓಪನ್ ಆಗಿ ಈ ಝೋನಲ್ಲಿ ಎಷ್ಟೊತ್ತಿರುತ್ತೋ ಅಷ್ಟೊತ್ತು ನಾನು ಟ್ರೇಡ್ ಮಾಡಲ್ಲ, ನೋ ಪ್ರಾಬ್ಲಮ್. ಈ ಝೋನ್ ಬ್ರೇಕ್ ಮಾಡಿ ಸೆಕೆಂಡ್ ಹಾಫಲ್ಲಾಗಲಿ ಇಲ್ಲ ಒಂದು 2 ಅವರ್ ಫೈಟ್ ಆಗಾಗಲಿ ಬ್ರೇಕ್ ಆಗಿ ಮಾಡಿ ಈ ಟ್ರೆಂಡ್ ಲೈನ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಅದರ ಹೈ ಕ್ರಾಸ್ ಆಗುವಾಗ ಕೂಡ ನಾನು ಬೈ ಮಾಡಲ್ಲ, ನೋ ಇಶ್ಯೂ. ಹೋದರೆ ಹೋಗಲಿ, ನಾನು ಬೈ ಮಾಡಲ್ಲ. ಮತ್ತೆ ಅದು ರೀಟ್ರೆಸ್ ಆಗಿ ಬಂದು ಈ ಟ್ರೆಂಡ್ ಲೈನ್ ಯಾವಾಗ ಸಪೋರ್ಟ್ ತೊಗೊಂಡು ಇಲ್ಲಿ ರಿಜೆಕ್ಷನ್ ಬರುತ್ತೋ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಇದು ಬ್ರೇಕ್ ಆಗಿ ಇದ್ರ ಮೇಲೆ ಕ್ಲೋಸ್ ಆದರೆ ಕೂಡ ಎಲ್ಲರೂ ಬ್ರೇಕ್ ಆಯ್ತು ಅಂತ ಬೈ ಮಾಡ್ಬೋದು. ಟ್ರೆಂಡ್ ಲೈನ್ ಬಗ್ಗೆ ಗೊತ್ತಿರೋರು, ನಾನು ಮಾಡಲ್ಲ. ಮತ್ತೆ ಸ್ವಲ್ಪ ಮೇಲೆ ಹೋಗಿ ರೀಟ್ರೆಸ್ ಆಗಿ ಬಂದು ಇಲ್ಲಿ ರಿಜೆಕ್ಷನ್ ಬಂದರೆ ಇಲ್ಲಿ ನಾನು ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಇಲ್ಲಿಂದ ನಾನು ಮತ್ತೆ ಬೈ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು ನನ್ನ ವ್ಯೂ, ಬೈ ಕಡೆ ಪ್ಲ್ಯಾನ್ ಮಾಡೋ ವ್ಯೂ ಇದು. First one, in case first 50 minutes candle support break ಆಗಿ ಕ್ಲೋಸ್ ಮಾಡಿದ್ರೆ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ ಮಾಡ್ಕೋಬೋದು. ITM call only, ITM ಇದು ಮಾತ್ರ ಸೆಲ್ ಮಾಡಬೇಕು. ಅದು ನಿಮ್ಗೆ ಗೊತ್ತಿದ್ದರೆ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡ್ಕೊಳ್ಳಿ. ITM ಕಾಲ್ ಸೆಲ್ ಮಾಡ್ಕೋಬೇಕು, 50% ಕ್ವಾಂಟಿಟಿ ಸೆಲ್ಲಿಂಗ್ ಸೈಡ್. ನಾನು ಇದನ್ನು ಮಾಡಲ್ಲ.
ಓಕೆ, ನಾನು ಪರ್ಸ್ನಲ್ ಮಾಡಲ್ಲ ಇದನ್ನು. ಇಲ್ಲಿಗೆ ಬಂದಮೇಲೆ ಸೆಕೆಂಡ್ ಹಾಫಲ್ಲಿ ಆದ್ರೂ ನಾನು ಬೈಯೇ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ. ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ರೀಟ್ರೆಸ್ ಆದಮೇಲೆ ಬೈಯೇ ಪ್ಲಾನ್ ಮಾಡ್ತೀನಿ. ಇಲ್ಲ ಯಾರಾದರೂ ಸೆಲ್ ಕಡೆ ಪ್ಲ್ಯಾನ್ ಮಾಡೋರು ಮಾತ್ರ ಈ ಝೋನಲ್ಲಿ ಮಾಡೋಕೆ ಹೋಗಬೇಡಿ. ಈ ಸಪೋರ್ಟ್ನ ಬ್ರೇಕ್ ಮಾಡಿ ಒಂದು 50 minutes candle red candle break ಮಾಡಿ ಕ್ಲೋಸ್ ಆಗಬೇಕು. ಕ್ಲೋಸ್ ಆದಮೇಲೆ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ ಮಾಡ್ಕೊಳ್ಳಿ. 15 minutes candle low break ಆಗಬೇಕು. ಓಕೆ, ಸೆಲ್ ಮಾಡ್ಕೊಳ್ಳಿ. ಆಗ ನಿಮಗೆ ಇಲ್ಲಿವರೆಗೂ ಬರೋ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಇದು ಬಂದಿಲ್ಲ ಅಂದರೆ ಕೂಡ ಈ 15 minutes candle ಎಷ್ಟು ಲೆಂತ್ ಇದೆ ಅಷ್ಟು ಲೆಂತ್ ಬರೋ ಚಾನ್ಸಸ್ ಇರುತ್ತೆ. ಟಾರ್ಗೆಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ, ಬಟ್ ನಾನು ಇದು ಮಾಡಲ್ಲ. My view only buying side. Okay, this is Bank Nifty. ನೆನಪಿದೆಯಲ್ಲ, ಎಲ್ಲರೂ down trend. Okay, total India down trend. ನಾನು ಬೈ, ನಾನು SL ಕೊಡೋಕ್ಕೆ ರೆಡಿ ಇದ್ದೀನಿ. This is my view only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಫ್ಟಿ ಸಪೋರ್ಟ್ಗೂ ಎಲ್ಲರೂ ಡೇ ಲೋ ಸಪೋರ್ಟ್ ಅಂತಾರೆ, ಇದನ್ನು ಸಪೋರ್ಟ್ ಹಾಕ್ಕೊಂಡಿರ್ತೀರ. ಓಕೆ, ನಿಮ್ಮ analysis very good, no problem. ನನ್ನ ಸಪೋರ್ಟ್ ಅನ್ನೋದು ಇಲ್ಲಿದೆ, ಯಾಕಂದರೆ ನಾವು ಹಾಕಿದ್ದೆ ಕರೆಕ್ಟ್ ಅಂತ ಹೇಳೋದು ತಪ್ಪು. ನನಗೆ ಗೊತ್ತಿರೋ ಪ್ರಕಾರ ನಾನು ಸಪೋರ್ಟ್ ಇಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದು ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ ಮಾರ್ಕೆಟ್. ಓಕೆ, ಇಲ್ಲಿ ನೋಡ್ಕೋಬೋದು ನೀವು, ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ. ನನಗೆ ಮಾರ್ಕೆಟ್ ಸೆಟ್ಲ್ ಆದಮೇಲೆ ಮಾತ್ರ ಬೈ ಪ್ಲಾನ್ ಮಾಡ್ತೀನಿ ನಾನು. ಅಲ್ಲಿವರೆಗೂ ನಿಫ್ಟಿನ ಅವಾಯ್ಡ್ ಮಾಡ್ತೀನಿ. ಕಂಪ್ಲೀಟ್ ಮಾರ್ಕೆಟ್ ಕರೆಕ್ಷನ್ ಬಂದು ಸಪೋರ್ಟ್ ಹತ್ರ ಸೆಟ್ಲ್ ಆಗಬೇಕು. ಸೆಟ್ಲ್ ಅಂದರೆ ಫೈಟ್ ಆಗಬೇಕು. ಅದಾದಮೇಲೆ ಬ್ರೇಕ್ಔಟ್ ಕೊಟ್ಟರೆ ಬೈ ಮಾಡ್ತೀನಿ. ಆವಾಗ ನನಗೆ ಲಾಂಗ್ ಟಾರ್ಗೆಟ್ ಇರುತ್ತೆ ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಇದು ಕರೆಕ್ಷನ್ ಬಂದು ಇಲ್ಲಿ ಫೈಟ್ ಆಗಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಮೇಲೆ ಬೈ ಮಾಡ್ತೀನಿ ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಇನ್ ಕೇಸ್ ಫಸ್ಟ್ ಮಾರ್ನಿಂಗೇ ಇಲ್ಲಿ 50 minutes candle break ಮಾಡಿ ಕ್ಲೋಸ್ ಮಾಡಿದೆ ಅಂದರೆ ತುಂಬ ಕ್ಲಿಯರ್, ನಾನೇನೂ ಮಾಡಲ್ಲ. ಯಾಕಂದರೆ ಇದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ ಮಧ್ಯದಲ್ಲಿದೆ, ಇಂಡಿಸಿಷನ್ ಮಾರ್ಕೆಟ್, ನಾನು ಮಾಡಲ್ಲ. ಕರೆಕ್ಷನ್ ಬಂದಮೇಲೆ ಬೈ ಮಾಡ್ತೀನಿ. ಕರೆಕ್ಷನ್ ಬಂದಿಲ್ಲ ಅಂದರೆ ನಿಫ್ಟಿ ಅವಾಯ್ಡ್ ಮಾಡಿ ಬ್ಯಾಂಕ್ ನಿಫ್ಟಿ ಮೇಲೆ ಫೋಕಸ್ ಮಾಡ್ತೀನಿ. Okay, level same levels copy ಮಾಡಿಟ್ಕೊಳ್ಳಿ, ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ನಿಮ್ಮ ಅನಾಲಿಸಿಸ್ಗೆ. ಇದು educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಆಮೇಲೆ ಸ್ವಲ್ಪ ಜನ ಸರ್ ನಿಮ್ಮದು ಅನಾಲಿಸಿಸ್ ಕಳಿಸಿ, ನಿಮ್ಮದು ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋ ಕಳಿಸಿ, ಅದ್ರದ್ದು ಏನು ಫೀಸ್ ಇದೆ ಪೇ ಮಾಡ್ತೀವಿ, ಇದೆಲ್ಲ ಮೆಸೇಜ್ ಬರ್ತಾ ಇದ್ದಾವೆ ಒಂದು. ಅದಾದಮೇಲೆ ಕೋರ್ಸ್ಗೆ ಕೇಳ್ತಾ ಇದ್ದೀರಾ ನೋಡಿ, ಇಲ್ಲೊಂದು ತುಂಬ ಕ್ಲಿಯರು ಸರ್, ಇದು BN Grow ಅನ್ನೋದು ಎಜುಕೇಷ್ನಲ್ ಅಷ್ಟೇ. ಓಕೆ, ನನ್ನ ಹತ್ರ ರೆಕಾರ್ಡೆಡ್ ವೀಡಿಯೋ ಇದೆ, ಇದಕ್ಕಿಷ್ಟು ದುಡ್ಡು ಕೊಡಿ ಅಷ್ಟು ದುಡ್ಡು ಕೊಡಿ ಅಂತ ನಾನು ಯಾರ ಹತ್ರ ದುಡ್ಡು ತಗೊಳ್ಳಲ್ಲ. ನಂದು ನೋಟ್ಸ್ ಆಗಲಿ, ನಂದು ಅನಾಲಿಸಿಸ್ ಪ್ಯಾಟರ್ನ್ಸ್ videos ಆಗಲಿ ನಾನು ಯಾರಿಗೂ ಕೊಡಲ್ಲ. ನಾನು ಯಾರಿಗೆ ಕೊಟ್ಟಿಲ್ಲ ಅಂದರೆ ನಾನು ಹೇಳ್ತೀನಿ ನೋಡಿ, ಒಂದು ವರ್ಷದಿಂದ ನನ್ನ ಹತ್ರ ಪ್ರಾಕ್ಟೀಸ್ ಮಾಡ್ತಾರೆ ಸ್ಟೂಡೆಂಟ್ಗೆ ಕೂಡ ನಾನು ಕೊಟ್ಟಿಲ್ಲ. ಯಾಕಂದರೆ ಆ ಪ್ಯಾಟರ್ನ್ಸ್ ಯೂಸ್ ಮಾಡೋ ಸ್ಟೇಜ್ಗೆ ಮೈಂಡ್ ಸೆಟ್ ಅವ್ರು ಬೆಳೆಸ್ಕೊಂಡಿರಲ್ಲ. ಕೊಡಬಾರ್ದು ಅಂತಲ್ಲ, ಅವ್ರು ಬೆಳೆಸ್ಕೊಂಡಿರಲ್ಲ. ಏನು ಗೊತ್ತಿಲ್ಲದ್ರೆ ಬೇಸಿಕ್ ಇರೋರ ಕೈಯಲ್ಲೆಲ್ಲ ಹೋಗಿ ಅದು ಕೊಟ್ಟು ಅವ್ರು ಮಿಸ್ಯೂಸ್ ಮಾಡ್ಕೊಂಡು ಅದರಲ್ಲಿ ಲಾಸ್ ಬರೆದ್ರೆ ಆಮೇಲೆ ಅವರು ಸಫರ್ ಆಗ್ತಾರೆ, ಆಮೇಲೆ ಕೆಟ್ಟದಾಗಿ ಥಿಂಕ್ ಮಾಡ್ತಾರೆ. ಅದರಿಂದ ಆ ಪ್ಯಾಟ್ರನ್ ಯೂಸ್ ಮಾಡೋ ಸ್ಟೇಜ್ ಬರೋವರೆಗೂ, ಅವ್ರ ಮೈಂಡ್ಸೆಟ್ ಅಲ್ಲಿವರೆಗೂ ಬರೋವರೆಗೂ ನಾನು ಒಂದು ವರ್ಷದಿಂದ ಇರೋ ಸ್ಟೂಡೆಂಟ್ಸ್ಗೆ ಕೊಟ್ಟಿಲ್ಲ. ಓಕೆ, ನಾನು ಯಾವುದೇ ರೀತಿ ಯಾವ ಕಾಸಿಗೋ ನೀವು ಎಷ್ಟು ದುಡ್ಡು ಕೊಟ್ಟರು ನಾನು ಅದನ್ನು ಸೇಲ್ ಮಾಡಲ್ಲ ಸರ್, ನೋ ಇಶ್ಯೂ. ಆಮೇಲೆ ಇನ್ನೊಂದು, ಈ BN Grow ಅನ್ನೋದು ಬಿಸ್ನೆಸ್ ಮಾಡೋಕ್ಕೆ ಬಂದಿಲ್ಲ, ಎಜುಕೇಷ್ನಲ್ ಕೊಡೋಕ್ಕೆ ಬಂದಿರೋದು. ಓಕೆ, ಯಾಕಂದರೆ ನಾನು ನಿಮಗೆ 100 ಸ್ಕ್ರೀನ್ ಶಾಟ್ ತೋರಿಸ್ತೀನಿ, ಸರ್ ನಿಮ್ಮ ಫೀಸ್ ಎಷ್ಟು ಹೇಳಿ ನಾನು ಜಾಯ್ನ್ ಆಗ್ತೀನಿ, ನಾನು ಜಾಯ್ನ್ ಆಗ್ತೀನಿ ಅಂತ. ಒಬ್ಬೊಬ್ರಿಗೆ 20-25 ಸಾವಿರ ಕೂಡ ನಾನು 10 ಜನ ರಿಜೆಕ್ಟ್ ಮಾಡಿದ್ದೀನಿ ವಾರದಲ್ಲಿ. 10 ಜನ ಹತ್ರ ಸೇರಿಸ್ಕೊಂಡಿದ್ರೆ ನನಗೆ 2.5 ಲ್ಯಾಕ್ ಆಗ್ತಿತ್ತು. ನಾನು 10 ಜನ ರಿಜೆಕ್ಟೇ ಮಾಡಿದ್ದೀನಿ, ಬಿಟ್ಟರೆ ಅಡ್ಮಿಷನ್ ಮಾಡಿಸ್ಕೊಂಡಿಲ್ಲ. ಓಕೆ, ಇದು ತಪ್ಪು ತಿಳ್ಕೊಬೇಡಿ, ಇವ್ರು ಯಾಕೆ ಕೊಡ್ತಾ ಇಲ್ಲ ಜನರಿಗೆ ಅಂತ. ತುಂಬ ಸಿಂಪಲ್. ಅದನ್ನು ಯೂಸ್ ಮಾಡೋ ಸ್ಟೇಜ್ ಬಂದಾಗ ಅವ್ರ ಮೈಂಡ್ಸೆಟ್ ಅಷ್ಟು ಸ್ಟ್ರಾಂಗ್ ಇದೆ ಅಂದಾಗ, ಇಲ್ಲ ಅವ್ರ ನಾಲೆಜ್ ಎಲ್ಲರಿಗೂ ಬೆಳೆಸಿದ್ದಾರೆ ಅಂದಮೇಲೆ ಆವಾಗ 100% ಫ್ರೀಯಾಗೇ ಕೊಡ್ತೀನಿ. ಅಲ್ಲಿವರೆಗೂ ನಾನು ಕೊಡಲ್ಲ sir. Thank you very much. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಜಾಯ್ನ್ ಆಗಿ, ಏನಾದರೂ ಅಪ್ಡೇಟ್ಸ್ ಇದ್ದರೆ ಟೆಲಿಗ್ರಾಮಲ್ಲಿ ಕೊಡ್ತೀನಿ. Okay, thank you.